ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ ಮಾರ್ಕೆಟ್ ಮತ್ತು ಗುಂಟೂರು ಈ ಎರಡೂ ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟ್ಗೆ ಅತಿ ಹೆಚ್ಚು ಕಾಯಿಗಳು ಹೋಗಿದ್ದಾವೆ ಮಾರಾಟಕ್ಕೆ. ಸೊ ಎಷ್ಟು ಕಾಯಿ ಬಂದಿದ್ವು, ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಬೇಕೇನು. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾವು ಇವತ್ತು ಮೊದಲನೇದಾಗಿ ನೋಡೋದಾದರೆ ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ದಾಖಲೆ ಚೀಲಗಳು ಬಂದಿದ್ದಾವೆ. 2,33,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಎಷ್ಟು? 2,33,000 ಚೀಲಗಳು ಬಂದಿದ್ದಾವೆ. ಓಕೆನಾ? ಅದರಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ, ಯಾಕಂದರೆ 5531 ಭಾಳಷ್ಟು ರೇಟ್ ಕಡಿಮೆ ಆಗ್ತಾ ಇದೆ. ಸೊ ನೋಡೋಣ ಎಷ್ಟು ಹೋಗಿದೆ ಅಂತೇಳಿ. ಯಾಕಂದರೆ ಅದು ಭಾಳಷ್ಟು ಕಾಯಿಗಳು ಒಂದು 70% ಮಾರ್ಕೆಟ್ಗೆ ಡಬ್ಬಿ ಕಾಯಿಕಿನ್ನ 70% ಹೋಗೋದೇ 5531 ಕಾಯಿ ಮಾರ್ಕೆಟ್ಗೆ. ಕೇಡ್ಗಾಯಿ ಆಗಿರ್ಬೋದು, ಒಳ್ಳೆ ಕಾಯಿ ಆಗಿರ್ಬೋದು, 70% ಜನ ಅಲ್ಲೇ ಜಾಸ್ತಿ ಬೆಳೆಯೋದು 5531. ಸೊ ಅದೇ ಕಾರಣಕ್ಕೋಸ್ಕರ ನಾವು ಬ್ಯಾಡಗಿ ಮಾರ್ಕೆಟ್ಗೆ ನೋಡ್ಬೋದು 70% ಬರೀ 5531 ಇರ್ತವೆ. ಸೊ ಅದೇ ಕಾರಣಕ್ಕೋಸ್ಕರ ಎಷ್ಟು ಹೋಗಿದೆ ಇವತ್ತು 5531 ಅಂದರೆ 8,500ರಿಂದ ಹಿಡಿದು 11,500ವರೆಗೂ ಮಾರಾಟ ಆಗಿದೆ. 8,500ರಿಂದ ಹಿಡಿದು 11,500. ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿ 8,500, 8,700, 9,000, 9,600 ಈ ರೀತಿ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಡಿಲಿಕ್ಸ್ ಕಾಯಿ ನೋಡೋದಾದರೆ 30,000ದಿಂದ 33,000 ಮಾರಾಟ ಆಗಿದೆ ಡಬ್ಬಿ ಡಿಲಿಕ್ಸ್. ಇನ್ನು ಡಬ್ಬಿ ಬೆಸ್ಟ್ 24ರಿಂದ 27,000 ಮಾರಾಟ ಆಗಿದೆ. ಡಬ್ಬಿ ಬೆಸ್ಟ್ ಕಾಯಿ 24ರಿಂದ 27. ಇನ್ನು 5531 ಬೆಸ್ಟ್ ನೋಡಿದ್ರಲ್ಲ ನೀವು, 8,500ರಿಂದ ಹಿಡಿದು 11,500 ಮಾರಾಟ ಆಗಿದೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ 22,500ರಿಂದ ಹಿಡಿದು 25,000ದವರೆಗೂ ಮಾರಾಟ ಆಗಿದೆ ಕಡ್ಡಿ ಡಿಲಿಕ್ಸ್. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 16ರಿಂದ 19,000 ಮಾರಾಟ ಆಗಿದೆ. ಕಡ್ಡಿ 19,000 ಹೈಯೆಸ್ಟ್ ಮೀಡಿಯಂ ಪ್ರೈಸ್. ಓಕೆ, ಇನ್ನು 2043 ನೋಡೋದಾದರೆ 11,000ದಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ 2043. ಇನ್ನು 2043 ಏನು ಎಕ್ಸ್ಟ್ರಾ ಮಾಹಿತಿ ಅಂದ್ರೆ ನಮ್ಮೂರಲ್ಲಿ ಕೂಡ ಊರಲ್ಲೇ ಕೊಟ್ಟಿದ್ದಾರೆ 2043 13,700, 13,800, 11,000, 11,700. ಅಂದರೆ ಕಾಯಿ ಮೇಲೆ ಇಲ್ಲಿ ರೇಟ್ ನಿಗದಿ ಮಾಡ್ತಾ ಹೋಗ್ತಾ ಇದ್ದಾರೆ. ನಮ್ಮೂರಲ್ಲೂ ಕೂಡ 13,700 ಮುಗಿದಿದ್ದೇವೆ, 11,700 ಕೂಡ ಮುಗಿದಿದ್ದೇವೆ, 12,000 ಕೂಡ ಕೆಲವು ಮಂದಿ ಮುಗಿದಿದ್ದೇವೆ 2043 ಸಿಜೆಂಟಾ. ಓಕೆ, ಇನ್ನು ರುದ್ರ ಬ್ಯಾಡಗಿ ನೋಡೋದಾದರೆ ಬ್ಯಾಡಗಿ ಮಾರ್ಕೆಟಲ್ಲಿ 12,000ದಿಂದ 14,000ದವರೆಗೂ ಮಾರಾಟ ಆಗಿದೆ. 12ರಿಂದ 14,000 ರುದ್ರ ಬ್ಯಾಡಗಿ ಮಾರಾಟ ಆಗಿದೆ.
ನಮ್ಮೂರಲ್ಲಿ ಕೇಳಿದ್ರಲ್ಲ, ರುದ್ರ ಬ್ಯಾಡಗಿ ಬಂದ್ಬಿಟ್ಟು 12,500, 600, ಓಕೆ, 12,900ರೆಲ್ಲ ಮಾರಾಟ ಆಗಿದೆ. 13,000 ಕೂಡ ಮಾರಾಟ ಆಗಿದೆ. ಚೆನ್ನಾಗಿರ್ತಕ್ಕಂಥ 13,500 ಕೂಡ ಮಾರಾಟ ಆಗಿದ್ದಾವೆ. ಓಕೆ, ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು ತೇಜಕಾಯಿ ಜಾಸ್ತಿ ಬಂದಿದ್ದಾವೆ. ಸೊ ತೇಜ ಬಂದ್ಬಿಟ್ಟು 11,500ರಿಂದ ಹಿಡಿದು 13,700ವರೆಗೂ ಮಾರಾಟ ಆಗಿದೆ. ತೇಜ 11,500ರಿಂದ ಹಿಡಿದು 13,700ವರೆಗೂ ಮಾರಾಟ ಆಗಿದೆ. ಇನ್ನು ನಂಬರ್ 5 ನೋಡೋದಾದರೆ 11ರಿಂದ 14,000 ಮಾರಾಟ ಆಗಿದೆ. ನಂಬರ್ 5 11ರಿಂದ 14,000 ಮಾರಾಟ ಆಗಿದೆ. ಸೂಪರ್ 10 ನೋಡೋದಾದರೆ 10ರಿಂದ 13,000 ಮಾರಾಟ ಆಗಿದೆ. 355 ಬ್ಯಾಡಗಿ 10ರಿಂದ 13,000 ಮಾರಾಟ ಆಗಿದೆ. 355 ಬ್ಯಾಡಗಿ 10ರಿಂದ 13. ಸಿಜೆಂಟಾ ಬ್ಯಾಡಗಿ 10ರಿಂದ 11,500. ಸಿಜೆಂಟಾ ಬ್ಯಾಡಗಿ 10ರಿಂದ 11,500. ಇನ್ನು 2043 11,000 ಸ್ಟಾರ್ಟ್ ಆಗಿ 14,000 ಮಾರಾಟ ಆಗಿದೆ. 11ರಿಂದ 14,000. ಇದು ಕೂಡ ಬ್ಯಾಡಗಿ ಮಾರ್ಕೆಟಕ್ಕೂ ಸೇಮ್ 11ರಿಂದ 14, 2043. ಇನ್ನು ನಂಬರ್ 5 ನೋಡೋದಾದರೆ 11ರಿಂದ 14 ಗುಂಟೂರು ಮಾರ್ಕೆಟಲ್ಲಿ. DD ಕಾಯಿ 11ರಿಂದ 13. 5531 10ರಿಂದ 11,500. ಸೊ ನೋಡಿ, 5531 11,500 ಹೈಯೆಸ್ಟ್ ಗುಂಟೂರು ಮಾರ್ಕೆಟಲ್ಲೂ, ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ 11,500 ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ. ಸೊ ಇನ್ನು ಬರ್ತಾ ಬರ್ತಾ ರೇಟ್ ಕಡಿಮೆ ಆಗ್ತಾ ಹೋಗ್ತಾ ಇದೆ ಹೊರತು ಜಾಸ್ತಿ ಆಗ್ತಾ ಇಲ್ಲ. ಸೊ ಮಾರ್ಚ್ ಆದಮೇಲೆ ಜಾಸ್ತಿ ಆಗ್ತಾ ಇದೆ ಅಂತ ಮಾಹಿತಿ ಬಂದಿದೆ. ಸೊ ನೋಡೋಣ ಯಾವ ರೀತಿ ಜಾಸ್ತಿ ಆಗುತ್ತೋ ಇಲ್ಲ ಅನ್ನೋದನ್ನು. ಓಕೆನಾ, ಇದಿಷ್ಟು ಇವತ್ತಿನ ವಿಡಿಯೋ ಆಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.